ಕಾಯ್ದೆ ಏನಿದೆ ಅದನ್ನ ಎಲ್ಲರೂ ಕೂಡ ಗೌರವಪೂರ್ವಕವಾಗಿ, ಮನಸ್ಪೂರ್ವಕವಾಗಿ ಒಪ್ಕೊಳ್ಬೇಕು. ಅದನ್ನ ಆ ಒಂದು ನಿಯಮಗಳನ್ನ ನಾವೆಲ್ಲರೂ ಕೂಡ ಪಾಲನೆ ಮಾಡೋಣ. ಜಾತ್ರೆ ಸುಸೂತ್ರವಾಗಿ ನಡೀಲಿ. ಏನು ಯಾವುದೇ ನೋಡಿ, ಬಹಳಷ್ಟು ಸಂಖ್ಯೆಯಲ್ಲಿ ಹೆಣ್ಣು ಮಕ್ಕಳೆಲ್ಲರೂ ಕೂಡ ಬಂದಿದ್ದಾರೆ ಇಲ್ಲಿ. ಅವರಿಗೆಲ್ಲರೂ ಕೂಡ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಜಾತ್ರೆ ಸಂದರ್ಭದಲ್ಲಿ ಯಾವುದೇ ಚೈನ್ ಸ್ನ್ಯಾಚಿಂಗ್ ಆಗಬಾರ್ದು, ಕಳುವು ಪ್ರಕರಣಗಳು ದಾಖಲಾಗಬಾರ್ದು. ಅದನ್ನ ಯಾರು ಕೂಡ ಆಭರಣಗಳನ್ನ ಧರಿಸ್ಬಿಟ್ಟು ಮೈ ಮೇಲೆಲ್ಲ ಹಾಕೊಂಡು ಅವನ್ನೆಲ್ಲವೂ ಕೂಡ ಫ್ರೀಯಾಗಿ ಅಡ್ಡಾಡಿದ್ರೆ ಇಲ್ಲಿ ಯಾರು ಬರ್ತಾರಂತೇಳಿ ನಾವು ಗುರುಸ್ಲಿಕ್ಕೂ ಕಷ್ಟ ಆಗುತ್ತೆ. ಯಾಕಂದ್ರೆ ಬಹಳಷ್ಟು ಸಂಖ್ಯೆಯಲ್ಲಿ ಜನ ಸೇರೋದ್ರಿಂದ ತಮ್ಮ ಆಭರಣಗಳೇನಿದೆ ಅವನ್ನ ತುಂಬಾ ಜೋಪಾನದಿಂದ ಕಾಪಾಡ್ಕೊಳ್ಬೇಕು. ಯಾವುದೇ ಪಿಕ್ ಪಾಕೆಟಿಂಗ್ ವ್ಯವಸ್ಥೆ ಆಗ್ಲಾರ್ದ ರೀತಿಯಲ್ಲಿ ನಮ್ಮ ಕ್ರೈಮ್ ಸಿಬ್ಬಂದಿಯನ್ನು ಕೂಡ ನಾವು ನೇಮಕ ಮಾಡಿದೀವಿ. ಅದನ್ನ ತಡಿತಕ್ಕಂತ ಕೆಲಸ ಕಾರ್ಯಗಳನ್ನ ಕೂಡ ನಾವು ಮಾಡ್ತೀವಿ. ಸಾರ್ವಜನಿಕರಿಂದ ಕೂಡ ಅಷ್ಟೇ ಸಹಕಾರ ಬೇಕಾಗತ್ತೆ. ತಾವು ಕೂಡ ಜವಾಬ್ದಾರಿಯಿಂದ ಅದನ್ನ ಕಾಪಾಡ್ಕೊಳ್ತಕ್ಕಂಥ ಕೆಲಸ ಕಾರ್ಯಗಳನ್ನ ತಾವು ಕೂಡ ಮಾಡ್ಬೇಕಾಗತ್ತೆ. ಎಲ್ಲರೂ ಸೇರಿ ಕೆಲಸ ಮಾಡಿದಾಗ ಮಾತ್ರನೇ ಅದು 100% ಕೆಲಸ ಆಗುತ್ತೆ. ಸಾರ್ವಜನಿಕರ ಸಹಕಾರನೂ ಬೇಕು, ಪೊಲೀಸ್ ಇಲಾಖೆಯ ಕ್ರಮಗಳು ಕೂಡ ಬೇಕಾಗುತ್ತೆ. ಎರಡು ಕೂಡ ಸೈಮಲ್ಟೇನಿಯಸ್ ಆಗಿ ವರ್ಕ್ ಮಾಡಿದಾಗ ಏನಿದೆ ಅವನ್ನ ತಡಿತಕ್ಕಂಥ ಕೆಲಸ ಕಾರ್ಯಗಳನ್ನ ಮಾಡಬಹುದು. ಅದೇ ರೀತಿ ಬೇರೆ ಬೇರೆ ಊರುಗಳಿಂದ ಇಲ್ಲೆಲ್ಲ ಬರ್ತಾರೆ. ಆ ಹುಡುಗರನ್ನ ಚುಡಾಯಿಸೋದು ಅಥವಾ ರೇಗ್ಸೋದು ಅಂತ ಮಾಡಿದ್ರೆ 100% ಕಾನೂನಿನ ಕಠಿಣ ಕ್ರಮ ತಗೊಳ್ತೀನಿ. ಮತ್ತೆ ಆಮೇಲೆ ರೌಡಿ ಶೀಟರ್ಸ್ ಕೂಡ ಓಪನ್ ಆಗ್ತಾರೆ ಅವರೆಲ್ಲ. ಅದಕ್ಕೆ ಅವಕಾಶ ಇಲ್ಲ. ಏನು ಇದನ್ನ ತಮಗೆ ತಿಳಿಸ್ಲಿಕ್ಕೋಸ್ಕರ ನಾನು ಇವತ್ತು ಬಂದಿದ್ದು. ಏನು ಈಗ ಹೇಳಿರ್ತಕ್ಕಂತಹ ಸಂಕ್ಷಿಪ್ತವಾಗಿ ತಮಗೆಲ್ಲ ಹೇಳಿದ್ದೀನಿ ಏನು ಮಾಡಬಾರ್ದು ಅಂತ ಹೇಳ್ಬಿಟ್ಟು. ಯಾವುದೇ ಪ್ರಾಣಿಗಳನ್ನ ಬಲಿ ನೀಡಕೂಡದು, ದೇವಸ್ಥಾನದ ಆವರಣ ಆಗಿರ್ಬೋದು ಅಥವಾ ಹೊರ ಆವರಣ ಆಗಿರ್ಬೋದು. ಆಮೇಲೆ ಊರಿಂದ 3 ಕಿಲೋಮೀಟರ್ ವ್ಯಾಪ್ತಿನಲ್ಲಿ, ಪೆರಿಫರಿ ಆಫ್ the village, ನಿಮ್ಮ ಗ್ರಾಮದ ಸುತ್ತಮುತ್ತಲು 3 ಕಿಲೋಮೀಟರ್ ವರೆಗೆ ಪ್ರಾಣಿ ಬಲಿ ನಿಷೇಧವನ್ನು ಜಾರಿ ಮಾಡಲಾಗಿದೆ. ಯಾರು ಮಾಡಿದ್ದಾರೆ? ತಹಶೀಲ್ದಾರ್ ಜಮಖಂಡಿ ಅವರು ಆದೇಶ ಮಾಡಿದ್ದಾರೆ. ಹಾಗಾಗ್ಬಿಟ್ಟು ಅದು ನಿಷೇಧಕ ಆಜ್ಞೆ ಇರೋದ್ರಿಂದ, ನಿಷೇಧಾಜ್ಞೆ ಇರೋದ್ರಿಂದ ಪ್ರಾಣಿ ಬಲಿಗೆ ತಾವೆಲ್ಲರೂ ಕೂಡ ಅದನ್ನ ಮಾಡಬಾರ್ದು. ಕಾನೂನನ್ನ ತಾವು ಪರಿಪಾಲನೆ ಮಾಡಬೇಕು, ಕಾನೂನನ್ನ ಗೌರವಿಸಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ, ಈ ಜಾತ್ರೆ ಏನಿದೆ ಕರಿಸಿದ್ದೇಶ್ವರನ ಜಾತ್ರೆ ವಿಜೃಂಭಣೆಯಾಗಿ ನಡೀಲಿ.
ಅತ್ಯಂತ ಭಕ್ತಿಪೂರ್ವಕವಾಗಿ ತಾವೆಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿ ಪೂರಕವಾಗಿರ್ತಕ್ಕಂತಹ ಒಂದು ಬಂದೋಬಸ್ತ್ ವ್ಯವಸ್ಥೆ ಏನಿದೆ ನಾವೆಲ್ಲ ಕೈಗೊಳ್ಳಲಿಕ್ಕೆ ತಯಾರಿದ್ದೀವಿ. ಜಾತ್ರೆ ಯಶಸ್ವಿಯಾಗಿ ನಡೀಲಿ, ಆಮೇಲೆ ದೇವರು ನಮಗೆಲ್ಲರೂ ಕೂಡ ಒಳಿತನ್ನು ಮಾಡಲಿ, ಈ ಊರಿಗೆ ಸುಖ ಶಾಂತಿಯನ್ನು ತರಲಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಬರಬೇಕು. ಈಗ ಅವರಿಗೆ ಸನ್ಮಾನ ಕಾರ್ಯಕ್ರಮ ಇರ್ತದೆ.
ಸೀತಯ್ಯ ನರಸಪ್ಪನವರ ವೇದಿಕೆ ಮ್ಯಾಗ ಬರ್ರಿ. ಹನುಮಂತ ಗಾಡದ ಕರಿಸಿದ್ದೇಶ್ವರ ಉಸ್ತುವಾರಿ ಸಮಿತಿ ಅವರು ವೇದಿಕೆ ಸಾಹೇಬರಿಗೆ ಮತ್ತೆ ಸಿದ್ದೇಶ್ ಸಾಹೇಬರಿಗೆ, PSI ಸಾಹೇಬರಿಗೆ ಸನ್ಮಾನ ಮಾಡಬೇಕು. ಉಸ್ತುವಾರಿ ಸಮಿತಿ ಅವರು ಎಲ್ಲರೂ ವೇದಿಕೆ
ಇಲ್ಲಿ ನಡೆಸಲು ವಹಿಸಿರ್ತಕ್ಕಂಥ ನಮ್ಮ ಜಮಖಂಡಿ ಪೊಲೀಸ್ ಸಿಬ್ಬಂದಿಯವರಿಗೆ ತುಂಬಾ ನಾವು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ.
ಸ್ವಲ್ಪ ಸರ್ ಯಾರು?
ವೇದಿಕೆ ಮೇಲೆ ಸನ್ಮಾನ ಮಾಡಿರ್ತಕ್ಕಂಥ ಪ್ರತಿಭೆಗಳು 95, 98% ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳು ಬೇರೆ ಬೇರೆ ತಾಲೂಕು ಹಾಕ್ರಿ. ಇದೇ ವರ್ಷ, ಇದೇ ಶೈಕ್ಷಣಿಕ ವರ್ಷದಲ್ಲೂ ಕೂಡ ಉತ್ತಮ ವಿದ್ಯಾರ್ಥಿಗಳು ಈಗ ರೆಡಿ ಆಗ್ತಾ ಇದ್ದಾರೆ. ಹೈಸ್ಕೂಲ್ನ ಸರ್ಕಾರಿ ಹೈಸ್ಕೂಲ್.